ಲಿಂಗಾಯತ ಸಮಾಜದ ಕೆಲವು ಹಿರಿಯ ಮುಖಂಡರುಗಳು ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಸಭೆಯನ್ನು ಸೇರಿದ್ವಿ. ಸಭೆಯಲ್ಲಿ ಒಕ್ಕೊರಳಿನಿಂದ ಮುಂದೆ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ನಿಟ್ಟಿನಲ್ಲಿ, ಸಮಾಜಕ್ಕೆ ಬಲ ತರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ, ಜಾತಿ ಜನಗಣತಿ ವಿಚಾರದಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಏನೋ ಅಧಿಕಾರ ಇಲ್ಲದೇ ಇದ್ರೂ ಸಹ ಯಾವ ರೀತಿ ಒಂದು ಕುತಂತ್ರ ಷಡ್ಯಂತ್ರ ನಡೀತಾ ಇದೆ, ಇದ್ರ ಬಗ್ಗೆ ಸಮಗ್ರ ಚರ್ಚೆ ಆಗಿದೆ. ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ವೀರಶೈವ ಮಹಾಸಭಾ ಇರ್ಬೋದು, ಪಂಚಪೀಠಾಧೀಶ್ವರರು, ಗುರು ವಿರಕ್ತರು ಎಲ್ಲರ ಜೊತೆ ಚರ್ಚೆ ಮಾಡಿ ಇವತ್ತೊಂದು ಸರಿಯಾದಂಥ ನಿರ್ಣಯವನ್ನು ತೆಗೆದುಕೊಳ್ಬೇಕು ಅನ್ನುವ ನಿರ್ಧಾರಕ್ಕೆ ನಿನ್ನೆ ಬಂದಿದೆ. ನಾಳೆ ನಾಡಿದ್ರಲ್ಲಿ ಸ ಎಲ್ಲ ಸ್ವಾಮೀಜಿಗಳನ್ನ, ಹಿರಿಯರನ್ನ ಭೇಟಿ ಮಾಡಿ ಮುಂದಿನ ಹಂತ ತೆಗೆದುಕೊಂಡು ಹೋಗ್ತೀವಿ.
ಸರ್, ಈಗ ದಾವಣಗೆರೆಯಲ್ಲಿ ಸಮಾವೇಶದಲ್ಲಿ ನಿರ್ಣಯ ಆಯಿತು.
ಅಲ್ಲ, ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಮುಖಂಡರುಗಳು ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲವು ವಿಚಾರಗಳು ಬೇರೆ ಬೇರೆ ವಿಚಾರಗಳು ಇರ್ತಕ್ಕಂಥದ್ದು ಸತ್ಯ.
ಅಲ್ಲ, ಎಂ ಬಿ ಪಾಟೀಲ್ ಅವ್ರು ಹೇಳಿದ್ರು ಸರ್.
ಅದು ಭಿನ್ನಾಭಿಪ್ರಾಯ ಅಂತಲ್ಲ, ಅವ್ರದ್ದೇ ಆದಂಥ ಅಭಿಪ್ರಾಯಗಳಿದೆ. ಆದರೆ ಸಮಾಜದ ಹಿತದೃಷ್ಟಿಯಿಂದ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಂದು ಒಂದು ನಿರ್ಣಯನ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗಿದೆ.
ಅಲ್ಲ ಅಲ್ಲ ಸರ್, ಅಲ್ಲ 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 ಬಿ ಅಲ್ಲ ಸರ್, ಬಿಜೆಪಿ ಅಲ್ಲ ಬಿ
ಬರೋದ್ರಿಂದ ಸೂಕ್ತ ನಿರ್ಧಾರ. ಬಟ್ ಇವತ್ತು ಬ- ಇವತ್ತು ಮೂರು ಜನ ಮಾಜಿ ಮುಖ್ಯಮಂತ್ರಿಗಳು, ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿಯವರು ನಿನ್ನೆ ಎಲ್ಲರೂ ಕೂಡ ಸೇರಿ ಸಮಗ್ರ ಚರ್ಚೆ ಮಾಡಿದ್ದಾರೆ. ಸಮಾಜದ ಹಿತ- ಹಿತದೃಷ್ಟಿಯಿಂದ ಒಳ್ಳೆ ನಿರ್ಧಾರವನ್ನು ಕೈಗೊಳ್ತೇವೆ.
ಸರ್, ಈಗ
ಯಾವ ರೀತಿ ಹಗರಣ ಬಯಲು ಆಗಿದೆ ನೀವು ನೋಡಿದಿರಿ, ಮೂಡ ಹಗರಣ ನೋಡಿದಿರಿ, ಈಗ ಬೋವಿ ನಿಗಮದಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆ ನೋಡಿದಿರಿ. ಈಗ ಇವತ್ತು ಅನ್ನ ಬಡವರಿಗೆ ಕೊಡ್ತಕ್ಕಂಥ ಅನ್ನ ಅಕ್ಕಿಗೂ ಕೂಡ ಕನ್ನ ಹಾಕ್ತಕ್ಕಂಥ ಕೆಲಸ ನಡೀತಾ ಇದೆ. ಇದರಿಂದ ಇವ್ರಿಗೆ ಒಳ್ಳೇದಾಗೋದಿಲ್ಲ.
ಸರ್.
ಈಗ.